ಕೆಲವರು ಹೇಳ್ತಾರೆ ಪಾಕಿಸ್ತಾನದ ಸೈನ್ಯ ಪಡೆಗಳು ತುಂಬಾ ಸ್ಟ್ರಾಂಗ್ ಇದೆ, ಅವರ ಬಳಿ ಹಲವಾರು ರೀತಿಯ ಶಸ್ತ್ರಗಳಿವೆ ಅಂತ ಹೇಳ್ತಾರೆ. ಆದ್ರೀಗ ಸ್ವತಃ ಪಾಕ್ ತನ್ನ ಸಾಮರ್ಥ್ಯವನ್ನ ತೋರಿಸಿದೆ. ಈ ಅಸಾಧಾರಣ ಸಾಧನೆಯನ್ನು ಮಾಡಿದ ಪಾಕ್ಗೆ ಭರಪೂರ್ಣ ಅಭಿನಂದನೆಗಳನ್ನ ಹಲವಾರು ದೇಶದ ನಾಗರಿಕರು ಸಲ್ಲಿಸಿದ್ದಾರೆ. ಏನ್ ಅಂತಹ ಸಾಧನೆ ಅಂತೀರಾ? ಹೇಳ್ತೀವಿ ಕೇಳಿ. ನಿನ್ನೆ ಅಂದ್ರೆ 22-09-2025ರಂದು ಬೆಳಗ್ಗೆ 2 ಗಂಟೆ ಸುಮಾರಿಗೆ ಪಾಕ್ ತನ್ನ ಸೈನ್ಯದ ಬಲವನ್ನ ತೋರಿಸಲು ಸಜ್ಜಾಗಿತ್ತು. ಯಾರ ಮೇಲೆ ಅನ್ನೋದು ಇನ್ನೂ ತಿಳಿದು ಬಂದಿಲ್ಲ. ಆದ್ರೆ ಏನಾಯ್ತು ಅಂದ್ರೆ ಪಾಕ್ AIR STRIKE ಮಾಡಲು ಎಲ್ಲ ಸಿದ್ಧತೆ ಮಾಡಿಕೊಂಡಿತ್ತು. ಹೀಗೆ AIR STRIKE ಮಾಡಲು ಹೊರಟ ಪಾಕ್ ತನ್ನದೇ ನೆಲದ ಮೇಲೆ ಸ್ಟ್ರೈಕ್ ಮಾಡಿಬಿಟ್ಟಿದೆ. ಹೌದು, ತನ್ನದೇ ನೆಲವಾದ ಖೈಬರ್ ಪ್ರದೇಶದ ತೀರಾ ವ್ಯಾಲಿಯಲ್ಲಿ ಇರುವ ಮಾತ್ರೆಧಾರ ಎಂಬ ಹಳ್ಳಿಯ ಮೇಲೆ ಪಾಕಿಸ್ತಾನದ ವಾಯುಪಡೆಯು 8 LS6 ಬಾಂಬ್ಗಳನ್ನು ಹಾಕಿದೆ. ಈ ಸ್ಫೋಟದಲ್ಲಿ ಕನಿಷ್ಠ 30 ಮಂದಿ ನಾಗರಿಕರು, ಮಹಿಳೆಯರು ಮತ್ತು ಮಕ್ಕಳು ಸಾವನ್ನಪ್ಪಿದ್ದಾರೆ. ಸ್ಥಳೀಯ ಪ್ರಾಧಿಕಾರ, ಮಧ್ಯಮ ಮತ್ತು ಪ್ರದೇಶದ ಶಾಸಕರು ನಾಗರಿಕರ ಮನೆಗಳನ್ನು ಗುರಿಯಾಗಿಸಿ ನಡೆಸಿದ ದಾಳಿಯಾಗಿದೆ ಎಂದು ಕೆಲ ವರದಿಗಳು ಹೇಳ್ತವೆ. ಶವ ಸಂಸ್ಕಾರದ ಬಳಿಕ ಸಾವಿರಾರು ಮಂದಿ ಪಾಕ್ ಮೇಲೆ ವಿರೋಧ ವ್ಯಕ್ತಪಡಿಸಿದ್ರು ಮತ್ತು ಮಾನವ ಹಕ್ಕು ಆಯೋಗಗಳು ಈ ದಾಳಿಯನ್ನು ಖಂಡಿಸಿವೆ. ಈ ಸ್ಫೋಟ ಹಲವಾರು ಮನೆಗಳನ್ನು ನಾಶ ಮಾಡಿವೆ ಮತ್ತು ಗಾಯಗೊಂಡವರ ಸಂಖ್ಯೆ ಇನ್ನೂ ಸ್ಪಷ್ಟವಾಗಿ ದೊರಕಿಲ್ಲ. ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಿರುವ ವಿಡಿಯೋಗಳು, ಫೋಟೋಗಳು ನೆಲದ ಮೇಲೆ ಚದುರಿದ ಮಹಿಳೆಯರ ಮತ್ತು ಮಕ್ಕಳ ಶವವನ್ನ ತೋರಿಸಿವೆ. ರಕ್ಷಣಾ ತಂಡಗಳು ಪ್ರಸ್ತುತ ಅವಶೇಷಗಳ ಅಡಿಯಲ್ಲಿ ಹುಡುಕಾಟವನ್ನ ನಡೆಸುತ್ತಿದ್ದು, ಸಾವಿನ ಸಂಖ್ಯೆ ಹೆಚ್ಚಾಗುವ ಆತಂಕ ವ್ಯಕ್ತವಾಗಿದೆ. ಪಾಕ್ನ ಖೈಬರ್ ಎಂಬಲ್ಲಿ ಈ ಹಿಂದೆ ಹಲವು ಭಯೋತ್ಪಾದಕ ನಿಗ್ರಹ ಕಾರ್ಯಾಚರಣೆಗಳು ನಡೆದಿದ್ದು, ಆಗಾಗ ನಾಗರಿಕರು ಸಾವನ್ನಪ್ಪಿದ್ದಾರೆ. ಆ ಪ್ರಾಂತ್ಯದ ಪೊಲೀಸರ ಪ್ರಕಾರ ಈ ವರ್ಷದ ಜನವರಿಯಿಂದ ಆಗಸ್ಟ್ನವರೆಗೆ 605 ಭಯೋತ್ಪಾದಕ ಘಟನೆಗಳು ಸಂಭವಿಸಿದ್ದು, ಕನಿಷ್ಠ 138 ನಾಗರಿಕರು ಮತ್ತು 79 ಪೊಲೀಸ್ ಸಿಬ್ಬಂದಿಗಳು ಸಾವನ್ನಪ್ಪಿದ್ದಾರಂತೆ. ಆಗಸ್ಟ್ ತಿಂಗಳೊಂದರಲ್ಲಿ 6 ಪಾಕಿಸ್ತಾನಿ ಸೇನೆ ಮತ್ತು ಅರೆಸೈನಿಕ ಫೆಡರಲ್ ಕಾನ್ಸ್ಟೇಬಲರಿ ಸಿಬ್ಬಂದಿಯ ಸಾವು ಸೇರಿದಂತೆ 129 ಘಟನೆಗಳು ನಡೆದಿವೆಯಂತೆ. ಇದು ಪಾಕಿಸ್ತಾನದ ಕರಾಳ ಸತ್ಯ ಎಂದು ವರದಿಗಳು ಹೇಳಿವೆ.